ನಮಸ್ಕಾರ. ಯೋಗಕ್ಷೇಮ ಅಥವಾ ವೆಲ್ ಬೀಯಿಂಗ್ ಅನ್ನೋದು ನಾವು ಕಲಿಯಬಹುದಾದ ಒಂದು ಸ್ಕಿಲ್. ಈ ಮಾತು ಕೇಳೋಕೆ ತುಂಬಾ ಸರಳ ಅನ್ಸ್ಬೋದು, ಆದರೆ ಇದರ ಅರ್ಥವನ್ನು ತಿಳಿದುಕೊಂಡ್ರೆ ನಮ್ಮ ಜೀವನವನ್ನು ನೋಡುವ ರೀತಿಯೇ ಬದಲಾಗಬಹುದು. ಹೇಗೆ ಅಂತ ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಯೋಚನೆ ಮಾಡಿ, ಪ್ರತಿದಿನ ಎಷ್ಟು ಕಷ್ಟಪಡ್ತೀವಿ ಜೀವನದಲ್ಲಿ ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ಅಚೀವ್ ಮಾಡಬೇಕು ಅಂತ. ದಿನದಿಂದ ದಿನಕ್ಕೆ ಜಾಸ್ತಿ ಕೆಲಸ ಮಾಡ್ತಾನೆ ಇದೀವಿ, ಆದರೆ ಅದಕ್ಕೆ ತಕ್ಕಾಗೆ ಸಂತೋಷ ಸಿಗ್ತಾ ಇದೆಯಾ? ಹ್ಮ್ ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಏನೋ ಒಂದು ಮಿಸ್ ಆಗ್ತಿದೆ, ಏನೋ ಸರಿಯಿಲ್ಲ ಅನ್ನೋ ಭಾವನೆ ಇದು ಹೆಚ್ಚಿನವರಿಗೆ ಅನುಭವಕ್ಕೆ ಬಂದಿರುತ್ತೆ ಅಲ್ವಾ? ಇದು ಎಲ್ಲ ಕಡೆ ಇದೆ. ಆಫೀಸ್ನಲ್ಲಿ ಟೀಮ್ ವರ್ಕ್ ಸರಿಯಿಲ್ಲ ಅನ್ನೋ ಫೀಲಿಂಗ್, ಮನೆಯಲ್ಲಿ ಚಿಕ್ಕಪುಟ್ಟ ವಿಷಯಕ್ಕೆಲ್ಲ ಬೇಜಾರು, ಇವೆಲ್ಲ ಸೇರ್ಕೊಂಡು ಆತಂಕ, ಸುಸ್ತು, ನಿರಾಸೆ, ಇವೆಲ್ಲ ನಮ್ಮ ದೈನಂದಿನ ಜೀವನದ ಭಾಗವಾಗ್ಬಿಡ್ತವೆ. ಮತ್ತು ಈ ಮನಸ್ಸು ಅದು ಒಂದು ಕಡೆ ನಿಲ್ಲೋದೇ ಇಲ್ಲ, ಯಾವಾಗ್ಲೂ ಅಲೆದಾಡ್ತಾನೇ ಇರುತ್ತೆ. ಈ ಭಾವನೆಗಳೆಲ್ಲ ತುಂಬಾ ಸಾಮಾನ್ಯ, ತುಂಬಾನೇ ಜನರಿಗೆ ಹೀಗೆ ಆಗುತ್ತೆ. ಸೊ ಇದಕ್ಕೆ ಸೊಲ್ಯೂಷನ್ ಏನು? ಒಂದು ಲಾಂಗ್ ವೆಕೇಶನ್ ಅಥವಾ ಒಂದು ಬ್ರ್ಯಾಂಡ್ ನ್ಯೂ ಫೋನ್, ಇವುಗಳಿಂದ ನಿಜವಾದ ನೆಮ್ಮದಿ ಸಿಗುತ್ತಾ? ಡೌಟ್. ಒಂದು ವೇಳೆ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಹೊರಗಡೆ ಅಲ್ಲ, ಅದು ನಮ್ಮ ಮನಸ್ಸಿನ ಒಳಗೆ ಇದೆ ಅಂದ್ರೆ ಏನನ್ಸುತ್ತೆ? ಸರಿ, ಹಾಗಾದ್ರೆ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದು ಹೇಗೆ? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ರೇಮ್ವರ್ಕ್ ಇದೆ. ನಮ್ಮ ಪ್ರತಿಯೊಬ್ಬರಲ್ಲೂ ಐದು ಮುಖ್ಯ ಇಮೋಷನಲ್ ಸ್ಟೈಲ್ಸ್ ಅಥವಾ ಭಾವನಾತ್ಮಕ ಶೈಲಿಗಳು ಇರ್ತವೆ. ಅವು ಯಾವ್ಯಾವು ಮತ್ತು ನಾವು ಈ ಸ್ಪೆಕ್ಟ್ರಮ್ನಲ್ಲಿ ಎಲ್ಲಿ ಬರ್ತೀವಿ ಅಂತ ತಿಳಿದುಕೊಳ್ಳೋದೇ ಅದೇ ಮೊದಲ ಹೆಜ್ಜೆ. ಬನ್ನಿ, ಅವುಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದು ರೆಸಿಲಿಯನ್ಸ್ ಅಥವಾ ಸ್ಥಿತಿಸ್ಥಾಪಕತ್ವ. ಕೆಲವರು ಚಿಕ್ಕ ಪ್ರಾಬ್ಲಮ್ ಬಂದ್ರೂ ಪೂರ್ತಿ ಡೌನ್ ಆಗ್ಬಿಡ್ತಾರೆ, ದಿನಗಟ್ಲೆ ಅದನ್ನೇ ಯೋಚಿಸ್ತಾ ಕೂರ್ತಾರೆ. ಇನ್ನು ಕೆಲವರನ್ನು ನೋಡಿ, ಎಷ್ಟು ದೊಡ್ಡ ಸಮಸ್ಯೆ ಬಂದ್ರೂ ಅದರಿಂದ ಬೇಗನೆ ರಿಕವರ್ ಆಗಿ ಮಾಮೂಲಿ ಮೂಡಿಗೆ ವಾಪಸ್ ಬರ್ತಾರೆ. ಇದೇ ಆ ವ್ಯತ್ಯಾಸ. ಎರಡನೆಯದು ಔಟ್ಲುಕ್, ಅಂದರೆ ದೃಷ್ಟಿಕೋನ. ಕೆಲವರಿಗೆ ಯಾವಾಗ್ಲೂ ಸಮಸ್ಯೆ ತಮ್ಮ ಹೊರಗಿದೆ ಅಂತಾನೆ ಅನ್ಸುತ್ತದೆ. ಅವರು ಜಗತ್ತಿನಲ್ಲಿ ಬೇರೆಯವರಲ್ಲಿ ತಪ್ಪು ಹುಡುಕ್ತಲೇ ಇರ್ತಾರೆ. ಆದರೆ ಇನ್ನು ಕೆಲವರು ರಿಯಾಲಿಟಿಯನ್ನು ಒಪ್ಕೊಂಡು ಇತರಲ್ಲಿಯೂ ಒಳ್ಳೆಯದನ್ನು ಕಾಣುವ ಪಾಸಿಟಿವ್ ದೃಷ್ಟಿಕೋನವನ್ನು ಹೊಂದಿರ್ತಾರೆ. ಮೂರನೆಯದು ಗಮನ, ಅಂದ್ರೆ ಅಟೆನ್ಷನ್. ಕೆಲವರ ಮನಸ್ಸು ತುಂಬಾ ಚಂಚಲ, ಯಾರಾದರೂ ಮಾತನಾಡ್ತಾ ಇದ್ರೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳಕ್ಕಾಗೋದಿಲ್ಲ. ಆದರೆ ಇನ್ನು ಕೆಲವರು ತಮ್ಮ ಮನಸ್ಸನ್ನು ಒಂದೇ ಕೆಲಸದ ಮೇಲೆ ಫೋಕಸ್ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ಮುಗಿಸಬಲ್ಲರು. ನಾಲ್ಕನೇದು ಸೋಷಿಯಲ್ ಇಂಟ್ಯೂಷನ್. ಕೆಲವರು ಇತರರ ಮುಖದ ಭಾವನೆ, ಧ್ವನಿಯ ಏರಿಳಿತ ಮತ್ತು ಬಾಡಿ ಲ್ಯಾಂಗ್ವೇಜನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡು ಒಳ್ಳೆ ಸಂಬಂಧಗಳನ್ನ ಬೆಳೆಸ್ಕೊಳ್ತಾರೆ. ಆದರೆ ಇನ್ನು ಕೆಲವರಿಗೆ ಇದರ ಬಗ್ಗೆ ಅರಿವೇ ಇರೋದಿಲ್ಲ, ಹಾಗಾಗಿ ಅವರು ಒಂಟಿತನವನ್ನ ಅನುಭವಿಸ್ಬೋದು. ಮತ್ತು ಐದನೆಯದು ಸೆಲ್ಫ್ ಅವೇರ್ನೆಸ್. ಕೆಲವರು ತಾವು ಯಾಕೆ ಹಾಗೆ ವರ್ತಿಸಿದೆವು ಅಂತ ತಿಳಿಯದೆ ಕೋಪ, ಅಸೂಯೆಪಟ್ಟು ಆಮೇಲೆ ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ತಮ್ಮ ಆಲೋಚನೆ ಮತ್ತು ಭಾವನೆಗಳ ಬಗ್ಗೆ ಅರಿವಿರುವವರು ಅವುಗಳನ್ನು ನಿಯಂತ್ರಿಸಲು ಕಲಿಯುತ್ತಾರೆ. ಸೊ ಈ ಐದು ಶೈಲಿಗಳಲ್ಲಿ ನಾವು ಯಾವ ಕಡೆ ಜಾಸ್ತಿ ಇದ್ದೇವೆ ಅನ್ನೋದರ ಮೇಲೆ ನಮ್ಮ ಜೀವನದ ಅನುಭವ ಅವಲಂಬಿಸಿರುತ್ತೆ.
ನೆಗೆಟಿವ್ ಎಕ್ಸ್ಟ್ರೀಮ್ನಲ್ಲಿದ್ರೆ ಖಂಡಿತವಾಗಿಯೂ ಜೀವನ ಕಷ್ಟ ಅನ್ಸುತ್ತೆ. ಹಾಗಾಗಿ ಗುರಿ ಏನು ಅಂದ್ರೆ ಆ ಎಕ್ಸ್ಟ್ರೀಮ್ನಿಂದ ಮಧ್ಯಕ್ಕೆ ಬರೋದು, ಒಂದು ಬ್ಯಾಲೆನ್ಸ್ ಕಂಡುಕೊಳ್ಳೋದು. ಸರಿ, ಈ ಶೈಲಿಗಳೆಲ್ಲ ಹುಟ್ಟಿನಿಂದ ಬಂದಿರೋದು. ಹಾಗಾದ್ರೆ ಇದನ್ನೆಲ್ಲ ಬದಲಾಯಿಸ್ಲಿಕ್ಕೆ ಆಗುತ್ತಾ? ಉತ್ತರ ಎಸ್, ಖಂಡಿತ ಸಾಧ್ಯ. ಇದರ ಹಿಂದೆ ವಿಜ್ಞಾನದ ಒಂದು ಮೈಂಡ್ ಬ್ಲೋಯಿಂಗ್ ಡಿಸ್ಕವರಿಯೇ ಇದೆ. ಆ ಡಿಸ್ಕವರಿಯೇ ನ್ಯೂರೋಪ್ಲಾಸ್ಟಿಸಿಟಿ. ಇದನ್ನ ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಬ್ರೈನ್ ಒಂದು ಕಲ್ಲಿನ ಥರ ಫಿಕ್ಸ್ ಆಗಿಲ್ಲ, ಅದು ಒಂದು ಜೇಡಿಮಣ್ಣಿನ ಥರ. ನಮ್ಮ ಅನುಭವಗಳು, ನಮ್ಮ ಯೋಚನೆಗಳು, ಇವೆಲ್ಲದರ ಆಧಾರದ ಮೇಲೆ ನಮ್ಮ ಬ್ರೈನ್ ನಿರಂತರವಾಗಿ ಶೇಪ್ ಬದಲಾಯಿಸ್ಕೊಳ್ತಾನೇ ಇರುತ್ತೆ. ಈ ಮಾತು ಕೇಳೋಕೆ ತುಂಬಾ ಪವರ್ಫುಲ್ ಅನಿಸುತ್ತೆ. ನಮ್ಮ ಬ್ರೈನ್ ನಮಗೆ ಗೊತ್ತಾಗಲಿ ಗೊತ್ತಿಲ್ಲದೇ ಇರಲಿ, ಇಪ್ಪತ್ನಾಲ್ಕು ಗಂಟೆ ಬದಲಾಗ್ತಾನೇ ಇರುತ್ತೆ. ಅದಕ್ಕೆ ಅದಕ್ಕೆ ಡಿಫಾಲ್ಟ್ ಆಗಿ ಅಥವಾ ನಾವು ಕೊಡುವ ಕಮಾಂಡಿನ ಮೇಲೆ. ಯೋಚನೆ ಮಾಡಿ, ಅಂದ್ರೆ ಹೆಚ್ಚಿನ ಟೈಮ್ ಈ ಬದಲಾವಣೆ ನಮಗೆ ತಿಳಿಯದ ಹಾಗೆ ಆಗ್ತಾ ಇರುತ್ತೆ. ಆದರೆ ನಾವು ಬೇಕು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡು ಕೂಡ ನಮ್ಮ ಬ್ರೈನನ್ನು ನಾವೇ ಬದಲಾಯಿಸ್ಕೊಳ್ಬೋದು. ಹಾಗಾದ್ರೆ ನಾವು ಬೇಕು ಅಂತಲೇ ನಮ್ಮ ಬ್ರೈನನ್ನ ಶೇಪ್ ಮಾಡೋದು ಹೇಗೆ? ಅದಕ್ಕೆ ಒಂದು ಸ್ಪಷ್ಟವಾದ ಬ್ಲೂ ಪ್ರಿಂಟ್ ಇದೆ. ಆರೋಗ್ಯಕರ ಮನಸ್ಸಿನ ನಾಲ್ಕು ಆಧಾರ ಸ್ತಂಭಗಳು ಅಂತ ಕರಿಬೋದು. ಈ ನಾಲ್ಕು ಸ್ತಂಭಗಳೇ ಆರೋಗ್ಯಕರ ಮನಸ್ಸಿನ ಅಡಿಪಾಯ. ಮೊದಲನೇದು ಸಾವಧಾನತೆ, ಅಂದ್ರೆ ಅಲದಾಡುವ ಮನಸ್ಸನ್ನು ಪ್ರೆಸೆಂಟ್ ಮೂಮೆಂಟ್ಗೆ ವಾಪಸ್ ತರುವುದು. ಎರಡನೇದು ಕನೆಕ್ಷನ್, ಅಂದ್ರೆ ದಯೆ, ಕೃತಜ್ಞತೆ ಮೂಲಕ ಇತರರೊಂದಿಗೆ ಬೆರೆಯೋದು. ಮೂರನೇದು ಒಳನೋಟ, ಅಂದ್ರೆ ನಮ್ಮ ಮನಸ್ಸಲ್ಲಿ ಬರುವ ಯೋಚನೆಗಳು ಕೇವಲ ಯೋಚನೆಗಳು, ಅವು ಸತ್ಯವಲ್ಲ ಅಂತ ಅರಿಯೋದು. ಮತ್ತು ನಾಲ್ಕನೇದು ಉದ್ದೇಶ, ಅಂದ್ರೆ ನಮ್ಮ ಜೀವನಕ್ಕೆ ಒಂದು ದಿಕ್ಕು ಮತ್ತು ಅರ್ಥವನ್ನ ಕಂಡುಕೊಳ್ಳುವುದು. ಈ ನಾಲ್ಕನ್ನೂ ಅಭ್ಯಾಸ ಮಾಡುವುದೇ ನಮ್ಮ ಮನಸ್ಸನ್ನು ರೂಪಿಸುವ ದಾರಿ. ಈಗೊಂದು ಶಾಕಿಂಗ್ ವಿಷಯ ಕೇಳಿ. ಸಂಶೋಧನೆಯ ಪ್ರಕಾರ ನಾವು ಎಚ್ಚರವಾಗಿರುವ ಸಮಯದಲ್ಲಿ ಸುಮಾರು ನಲವತ್ತೇಳು ಪ್ರತಿಶತದಷ್ಟು ಹೊತ್ತು, ಅಂದ್ರೆ ಆಲ್ಮೋಸ್ಟ್ ಅರ್ಧ ಸಮಯ, ನಮ್ಮ ಮನಸ್ಸು ನಾವು ಮಾಡ್ತಾ ಇರೋ ಕೆಲಸದ ಮೇಲೆ ಇರೋದೇ ಇಲ್ಲ. ಅಂದ್ರೆ ನಮ್ಮ ಅರ್ಧದಷ್ಟು ಜೀವನವನ್ನು ನಾವು ಎಲ್ಲೋ ಕಳೆದು ಹೋಗಿ ಕಳೀತೇವೆ. ಇದರ ಪರಿಣಾಮ ಏನು? ಸಂಶೋಧನೆ ಸ್ಪಷ್ಟವಾಗಿ ಹೇಳುತ್ತೆ, ಅಲೆದಾಡುವ ಮನಸ್ಸು ಅತೃಪ್ತ ಮನಸ್ಸಾಗಿರುತ್ತೆ. ನಮ್ಮ ಗಮನ ಎಲ್ಲಿದೆಯೋ ನಮ್ಮ ಸಂತೋಷವೂ ಅಲ್ಲೇ ಇರುತ್ತದೆ. ಹಾಗಾದ್ರೆ ಈ ಅಲೆದಾಡುವ ಮನಸ್ಸನ್ನು ಹಿಡಿತಕ್ಕೆ ತರಬಹುದೇ? ಖಂಡಿತ. ಯಾಕಂದ್ರೆ ಯೋಗಕ್ಷೇಮ ಅನ್ನೋದು ಹುಟ್ಟಿನಿಂದ ಬರುವ ಗುಣವಲ್ಲ, ಅದೊಂದು ಕೌಶಲ್ಯ. ಹೇಗೆ ನಾವು ಜಿಮ್ಮಿಗೆ ಹೋಗಿ ದೇಹವನ್ನು ಟ್ರೈನ್ ಮಾಡ್ತೀವೋ ಹಾಗೆ ಮನಸ್ಸಿಗೂ ಟ್ರೈನಿಂಗ್ ಕೊಡಬಹುದು. ಯೋಚಿಸಿ ನೋಡಿ, ಯೋಗಕ್ಷೇಮವನ್ನು ಕಲಿಯುವುದು ಮೂಲಭೂತವಾಗಿ ಪಿಯಾನೋ ನುಡಿಸಲು ಕಲಿಯುವುದಕ್ಕಿಂತ ಭಿನ್ನವಾಗಿಲ್ಲ. ಅಭ್ಯಾಸ, ಅಭ್ಯಾಸ ಮತ್ತು ಅಭ್ಯಾಸ. ಎರಡರಲ್ಲೂ ಪರಿಣಿತಿ ಸಾಧಿಸಲು ಇದೇ ದಾರಿ. ಇದೇ ನ್ಯೂರೋಪ್ಲಾಸ್ಟಿಸಿಟಿಯ ಮೂಲ ಮಂತ್ರ. ನಾವು ಕೋಪವನ್ನು ಅಭ್ಯಾಸ ಮಾಡಿದರೆ ನಾವು ಕೋಪಿಷ್ಠರಾಗುತ್ತೇವೆ. ನಾವು ದಯೆಯನ್ನು ಅಭ್ಯಾಸ ಮಾಡಿದರೆ ನಾವು ದಯಾವಂತರಾಗುತ್ತೇವೆ. ನಾವು ಏನನ್ನು ಮತ್ತೆ ಮತ್ತೆ ಮಾಡುತ್ತೇವೆಯೋ ನಮ್ಮ ಮೆದುಳು ಅದಕ್ಕೆ ತಕ್ಕಂತೆ ಬದಲಾಗುತ್ತದೆ ಮತ್ತು ನಾವೂ ಅದೇ ಆಗುತ್ತೇವೆ.
ಇದರ ಅರ್ಥ ನಾವು ನಮ್ಮ ಮನಸ್ಸಿನ ಸ್ಥಿತಿಗೆ ಕೈದಿಗಳಾಗಿರಬೇಕಿಲ್ಲ. ನಮ್ಮ ಯೋಗಕ್ಷೇಮವನ್ನು, ನಮ್ಮ ಸಂತೋಷವನ್ನು ನಾವೇ ರೂಪಿಸಿಕೊಳ್ಳುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬಹುದು. ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನ ಶಿಲ್ಪಿಗಳೇ. ಹಾಗಾದ್ರೆ ಈ ವಿಶ್ಲೇಷಣೆಯ ಸಾರಾಂಶವೇನು? ಸಾವಧಾನತೆ, ಸಂಪರ್ಕ, ಒಳನೋಟ ಮತ್ತು ಉದ್ದೇಶದಂತಹ ಕೌಶಲ್ಯಗಳನ್ನ ನಾವು ಅಭ್ಯಾಸ ಮಾಡಿದಾಗ ನಾವು ಕೇವಲ ಉತ್ತಮ ಭಾವನೆ ಹೊಂದುವುದಿಲ್ಲ, ನಾವು ಅಕ್ಷರಶಃ ನಮ್ಮ ಮೆದುಳನ್ನೇ ಬದಲಾಯಿಸುತ್ತೇವೆ. ಹೆಚ್ಚು ಸಂತೋಷ, ಸ್ಥಿತಿಸ್ಥಾಪಕತ್ವ ಮತ್ತು ಅರ್ಥಪೂರ್ಣ ಜೀವನಕ್ಕಾಗಿ ನಮ್ಮ ಮನಸ್ಸನ್ನ ನಾವೇ ತರಬೇತಿಗೊಳಿಸಬಹುದು. ಹಾಗಾಗಿ ಈ ವಿಶ್ಲೇಷಣೆಯ ಕೊನೆಯಲ್ಲಿ ಉಳಿಯೋದು ಒಂದೇ ಪ್ರಶ್ನೆ. ಬದಲಾವಣೆ ನಮ್ಮ ಕೈಯಲ್ಲಿದೆ ಎಂದು ತಿಳಿದ ಮೇಲೆ ಮತ್ತು ಅಭ್ಯಾಸದಿಂದ ಏನನ್ನಾದರೂ ಸಾಧಿಸಬಹುದು ಎಂದು ಅರಿತ ಮೇಲೆ ನಾವು ಯಾರಾಗಲು ಬಯಸ್ತೇವೆ?